ಬಸ್ ಅಪಘಾತದಲ್ಲಿ ಬಲಗೈ ಕಳೆದುಕೊಂಡರೂ ಕನಸನ್ನು ಬಿಡದೆ ಐಎಎಸ್ ಪದವಿಗೇರಿ ಸಾಧನೆ ಮಾಡಿದ ಹೋರಾಟದ ಕಥೆ. ಯಶಸ್ಸು ಅನ್ನೋದು ರಾತ್ರೋರಾತ್ರಿ ಯಾರಿಗೂ ಸಿಗೋದಿಲ್ಲ. ಅದರ ಹಿಂದೆ ಅಸಂಖ್ಯಾತ ಹೋರಾಟಗಳಿರುತ್ತವೆ, ಕಾಣದ ನೋವುಗಳಿರುತ್ತವೆ, ಯಾರಿಗೂ ಹೇಳಲಾಗದ ಕಣ್ಣೀರು ಇರುತ್ತದೆ. ಅನೇಕ ಬಾರಿ ಜೀವನ ನಮ್ಮನ್ನ ಪರೀಕ್ಷೆಗೆ ಒಡ್ಡುತ್ತದೆ. ಆ ಪರೀಕ್ಷೆಗಳಲ್ಲಿ ಸೋತಾಗ ಯಾರೂ ನಮ್ಮ ಜೊತೆ ನಿಲ್ಲುವುದಿಲ್ಲ. ನಿದ್ದೆ ಇಲ್ಲದ ರಾತ್ರಿಗಳು, ಖಾಲಿ ಹೊಟ್ಟೆಯಲ್ಲಿ ನಡೆದ ಹಾದಿಗಳು, ಪದೇ ಪದೇ ಎದುರಾದ ಅವಮಾನಗಳು, ಈ ಎಲ್ಲವನ್ನು ಮೀರಿದಾಗಲೇ ಯಶಸ್ಸು ನಮ್ಮದಾಗತ್ತೆ. ಆ ಕ್ಷಣ ಬಂದಾಗ ಮಾತ್ರ ಈ ಜಗತ್ತು ನಮ್ಮನ್ನು ಗುರುತಿಸುತ್ತೆ, ನಮ್ಮ ಬೆನ್ನು ತಟ್ಟುತ್ತೆ. ಎಂದು ನಾವು ಹೇಳಲಿರುವ ಕಥೆಯೂ ಅಂಥದ್ದೇ. ಕೇವಲ ಯಶಸ್ಸಿನ ಕಥೆಯಲ್ಲ, ಅದು ಹೋರಾಟದ, ಧೈರ್ಯದ, ಅಚಲ ಆತ್ಮವಿಶ್ವಾಸದ ಕಥೆ. ಪ್ರಸ್ತುತ ಕೇರಳದ ಎರ್ನಾಕುಲಂ ಜಿಲ್ಲೆಯಲ್ಲಿ ಸಹಾಯಕ ಕಲೆಕ್ಟರ್ ಆಗಿ ಸೇವೆ ಸಲ್ಲಿಸುತ್ತಿರುವ ಪಾರ್ವತಿ ಗೋಪಕುಮಾರ್ ಅವರ ಜೀವನವೇ ಇದಕ್ಕೆ ಸಾಕ್ಷಿ. ಜೀವನದ ಅತ್ಯಂತ ಕಠಿಣ ಸಂದರ್ಭಗಳನ್ನು ಎದುರಿಸಿ ಎಲ್ಲ ಅಡೆತಡೆಗಳನ್ನು ದಾಟಿ ನಾಗರಿಕ ಸೇವೆಗೆ ಸೇರುವ ಮೂಲಕ ತಮ್ಮ ಬಹುಕಾಲದ ಕನಸನ್ನು ಸಾಕಾರಗೊಳಿಸಿದ್ದಾರೆ ಪಾರ್ವತಿ. ದೈಹಿಕ ಅಸಮರ್ಥತೆ ಎಂದರೆ ಅಸಾಧ್ಯ ಎಂಬ ಮಾತನ್ನು ಸುಳ್ಳು ಮಾಡಿದ ಹೆಣ್ಣು ಮಗಳು ಅವಳು. ಅಂದಹಾಗೆ ಪಾರ್ವತಿ ಅವರ ಜೀವನದಲ್ಲಿ ನಿರ್ಣಾಯಕ ತಿರುವು ಬಂದಿದ್ದು ಎರಡು ಸಾವಿರದ ಹತ್ತರಲ್ಲಿ. ಆಗ ಅವರು ಕೇವಲ ಏಳನೇ ತರಗತಿಯಲ್ಲಿ ಓದುತ್ತಿದ್ದ ಚಿಕ್ಕ ಹುಡುಗಿ. ಯಾವುದೇ ಚಿಂತೆ ಇಲ್ಲದೆ ಭವಿಷ್ಯದ ಕನಸುಗಳನ್ನು ಹೊತ್ತು ಖುಷಿಯಾಗಿ ಸಾಗುತ್ತಿದ್ದ ಜೀವನಕ್ಕೆ ಆ ಒಂದು ಅಪಘಾತ ಭೀಕರ ತಿರುವು ನೀಡಿತು. ತಂದೆಯ ಬೈಕ್ನಲ್ಲಿ ಶಾಲೆಗೆ ತೆರಳುತ್ತಿದ್ದ ವೇಳೆ ರಸ್ತೆ ಮಧ್ಯೆ ಸಂಭವಿಸಿದ ಅಪಘಾತದಲ್ಲಿ ಬೈಕ್ ಕಾರಿಗೆ ಡಿಕ್ಕಿ ಹೊಡೆಯಿತು. ಆ ಡಿಕ್ಕಿಯ ಹೊಡೆತಕ್ಕೆ ಪಾರ್ವತಿ ರಸ್ತೆ ಮೇಲೆ ಬಿದ್ರು. ಅದೇ ಕ್ಷಣದಲ್ಲಿ ದುರಂತವೆಂದರೆ ಪಾರ್ವತಿ ಅವರ ಬಲಗೈ ಮೇಲೆ ಕೆಎಸ್ಆರ್ಟಿಸಿ ಬಸ್ ಚಕ್ರ ಹರಿಯಿತು. ಕ್ಷಣಾರ್ಧದಲ್ಲಿ ಅವರ ಜೀವನವೇ ಬದಲಾದ ಹಾಗೆ ಆಯಿತು. ಆ ಅಪಘಾತ ಪಾರ್ವತಿಯವರ ಬಲಗೈಯನ್ನೇ ಕಸಿದುಕೊಂಡಿತು. ಓದಿನಲ್ಲಿ ಚುರುಕಾಗಿದ್ದ, ಕನಸುಗಳನ್ನೇ ಉಸಿರಾಗಿಸಿಕೊಂಡಿದ್ದ ಪಾರ್ವತಿ ಈ ಅನಿರೀಕ್ಷಿತ ಘಟನೆಗೆ ಸಂಪೂರ್ಣವಾಗಿ ನಲುಗಿ ಹೋದ್ಲು. ದೈಹಿಕ ನೋವಿಗಿಂತ ಹೆಚ್ಚಾಗಿ ಮಾನಸಿಕವಾಗಿ ಅವಳು ಅನುಭವಿಸಿದ ಪೀಡೆ ಅತೀವವಾಗಿತ್ತು. ನಾನು ಮತ್ತೆ ಓದಬಹುದಾ, ನನ್ನ ಭವಿಷ್ಯ ಏನು ಎಂಬ ಪ್ರಶ್ನೆಗಳು ಅವಳನ್ನ ಕಾಡುತ್ತಿದ್ವು. ಆದರೆ ಈ ಎಲ್ಲಾ ಪ್ರಶ್ನೆಗಳ ನಡುವೆ ಒಂದು ನಿರ್ಧಾರ ಮಾತ್ರ ಸ್ಪಷ್ಟವಾಗಿತ್ತು: ಓದನ್ನು ಯಾವ ಕಾರಣಕ್ಕೂ ಬಿಡುವುದಿಲ್ಲ ಎಂಬುದು. ಗಾಯಗಳು ಇನ್ನೂ ಸಂಪೂರ್ಣವಾಗಿ ವಾಸಿಯಾಗುವ ಮೊದಲೇ ಪಾರ್ವತಿ ಏಳನೇ ತರಗತಿಯ ವಾರ್ಷಿಕ ಪರೀಕ್ಷೆಗೆ ಹಾಜರಾದ್ಲು. ಪರೀಕ್ಷೆ ಬರೆಯುವುದು ಅವಳಿಗೆ ದೊಡ್ಡ ಸವಾಲಾಗಿತ್ತು. ಸುಮಾರು ಒಂದು ವರ್ಷಗಳ ಕಾಲ ಅಪಾರ ಕಠಿಣ ಪರಿಶ್ರಮ ಪಟ್ಟು ತನ್ನ ಎಡಗೈಯಿಂದ ಬರೆಯಲು ಅಭ್ಯಾಸ ಮಾಡಿಕೊಂಡ್ಲು. ಒಂಬತ್ತನೇ ತರಗತಿಯಲ್ಲಿ ಹಾಸ್ಟೆಲ್ ಸೇರಿದ ನಂತರ ಒಂದೇ ಕೈಯಿಂದ ತನ್ನ ದಿನನಿತ್ಯದ ಎಲ್ಲಾ ಕೆಲಸಗಳನ್ನ ತಾನೇ ಮಾಡಿಕೊಳ್ಳಲು ಕಲಿತ್ಲು. ಇದು ಅವಳ ಆತ್ಮವಿಶ್ವಾಸವನ್ನ ಮತ್ತಷ್ಟು ಬಲಪಡಿಸಿತು. ಹತ್ತನೇ ತರಗತಿಯಲ್ಲಿ ಗಣಿತ ವಿಷಯವನ್ನ ಹೊರತುಪಡಿಸಿ ಎಲ್ಲಾ ವಿಷಯಗಳಲ್ಲಿ ಎ ಪ್ಲಸ್ ಅಂಕಗಳೊಂದಿಗೆ ಉತ್ತೀರ್ಣಳಾದ್ಲು. ನಂತರ ಅಂಬಲಪುಳ ಮಾಡೆಲ್ ಹೈಯರ್ ಸೆಕೆಂಡರಿ ಶಾಲೆಯಿಂದ ದ್ವಿತೀಯ ಪಿಯುಸಿಯನ್ನ ಪೂರ್ಣ ಅಂಕಗಳೊಂದಿಗೆ ಪಾಸಾದ್ಲು. ಇಷ್ಟರಲ್ಲೇ ಪಾರ್ವತಿಯವರ ಕನಸು ಮತ್ತೊಂದು ರೂಪ ಪಡೆದುಕೊಂಡಿತು, ಅದೇ ಕಾನೂನು ಅಧ್ಯಯನ. ಎಲ್ಎಲ್ಬಿ ಓದುವ ಗುರಿಯೊಂದಿಗೆ Cochin University of Science and ಟೆಕ್ನಾಲಜಿಯ L L B ಪ್ರವೇಶ ಪರೀಕ್ಷೆಯಲ್ಲಿ ಪ್ರಥಮ ರ್ಯಾಂಕ್ ಮತ್ತು ಕಾಮನ್ ಲಾ ಆಡಿಷನ್ ಟೆಸ್ಟ್ ಪ್ರವೇಶ ಪರೀಕ್ಷೆಯಲ್ಲಿ ಇನ್ನೂರನೇ ರ್ಯಾಂಕ್ ಗಳಿಸಿ ಎಲ್ಲರ ಗಮನ ಸೆಳೆದ್ಲು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬೆಂಗಳೂರು ರಾಷ್ಟ್ರೀಯ ಕಾನೂನು ಶಾಲೆಯಿಂದ ಕಾನೂನು ಪದವಿ ಪಡೆದರು. ಈ ಅವಧಿಯಲ್ಲಿ ಆಲಪ್ಪುಳದ ಆಗಿನ ಸಬ್ ಕಲೆಕ್ಟರ್ ಕೃಷ್ಣತೇಜ ಅವರು ಪಾರ್ವತಿಯನ್ನು ಐಎಎಸ್ ಅಧಿಕಾರಿಯಾಗಲು ಪ್ರೇರೇಪಿಸಿದ್ರು. ಇದೇ ಮಾತು ಪಾರ್ವತಿಯ ಬದುಕಿಗೆ ಹೊಸ ದಿಕ್ಕು ನೀಡಿತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲ ಬಾರಿ ಯುಪಿಎಸ್ಸಿ ಪರೀಕ್ಷೆ ಬರೆಯುವ ಧೈರ್ಯ ತೋರಿದ್ರು. ಮೊದಲ ಪ್ರಯತ್ನದಲ್ಲಿ ಪ್ರಾಥಮಿಕ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ್ರು. ಆದರೆ ಈ ಸೋಲು ಅವಳನ್ನ ಕುಗ್ಗಿಸಲಿಲ್ಲ. ಮತ್ತಷ್ಟು ಶ್ರಮ, ಮತ್ತಷ್ಟು ನಂಬಿಕೆ, ಮತ್ತಷ್ಟು ತಯಾರಿಯೊಂದಿಗೆ ಎರಡನೇ ಪ್ರಯತ್ನಕ್ಕೆ ಮುಂದಾದ್ರು. ಅದಕ್ಕೆ ಸಿಕ್ಕ ಪ್ರತಿಫಲವೇ ಇನ್ನೂರ ಎಂಬತ್ತೆರಡನೇ ರ್ಯಾಂಕ್. ಈ ಮೂಲಕ ಕೇಡರ್ನಲ್ಲಿ ಐಎಎಸ್ ಅಧಿಕಾರಿಯಾಗಿ ಆಯ್ಕೆಯಾದ್ರು. ಇನ್ನು ವಿಶೇಷವೆಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಬ್ಯಾಚ್ನ ಐದು ಐಎಎಸ್ ತರಬೇತಿದಾರರಲ್ಲಿ ಕೇರಳ ಕೇಡರ್ಗೆ ನೇಮಕಗೊಂಡ ಏಕೈಕ ಮಲಯಾಳಿ ಎಂಬ ಹೆಗ್ಗಳಿಕೆಗೆ ಪಾರ್ವತಿ ಪಾತ್ರರಾಗಿದ್ದಾರೆ. ಬಲಗೈ ಕಳೆದುಕೊಂಡರೂ ಕನಸನ್ನು ಬಿಡದ ಧೈರ್ಯ, ಸೋಲಿನ ಮುಂದೆ ತಲೆಬಾಗದ ಆತ್ಮವಿಶ್ವಾಸ ಮತ್ತು ಶ್ರಮಕ್ಕೆ ನಿಷ್ಠೆಯೇ ಪಾರ್ವತಿ ಗೋಪಾಲ್ ಕುಮಾರ್ ಅವರು ಇಂದು ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ಅವರ ಜೀವನವೇ ಒಂದು ಸಂದೇಶ. ಶರೀರದ ಅಂಗವೊಂದು ಇಲ್ಲದಿದ್ರೂ ಮನಸ್ಸಿನ ಬಲ ಇದ್ರೆ ಯಾವುದೂ ಅಸಾಧ್ಯವಲ್ಲ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.